ಹಾಯ್ ನೆಚ್ಚಿನ ಗೃಹಿಣಿಯರೇ ಹಾಗೂ ಸ್ನೇಹಿತರೆ, MG Mahalingaiah ಸೀರೆ ಮನೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಸ್ವಾಗತ ಸುಸ್ವಾಗತ. ನಾನು ಮಾತಾಡ್ತಿರೋದು ಚಿರಂಜೀವಿ. ಇವತ್ತು ಒಂದೊಳ್ಳೆ ಸೀರೆ, ಇದು ಪ್ರಿಂಟೆಡ್ ಸಿಲ್ಕು, ಅಂದರೆ ಅದು ಕ್ರೇಪ್ ಮೆಟೀರಿಯಲ್ ಮೇಲೆ ಪ್ರಿಂಟೆಡ್ ಆಗಿರ್ತಕ್ಕಂಥದ್ದು, ಇಮಿಟೇಷನ್ ಕ್ರೇಪ್ ಸಿಲ್ಕ್ ಅಂತ ಇದು. ಈ ಒಂದು ಸ್ಯಾರಿ ವಿಡಿಯೋ ನಿಮಗೆ ತೋರಿಸೋದಕ್ಕಿಂತ ಮುಂಚೆ ನೀವಿನ್ನೂ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಿದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ಲೈಕನ್ನ ಎನೇಬಲ್ ಮಾಡ್ಕೊಳ್ಳಿ. ಮತ್ತು ನಮ್ಮದು ಇನ್ಸ್ಟಾಗ್ರಾಮಲ್ಲೂ ಸಹ ಇದೆ, ಚಿರಂಜೀವಿ ಸ್ಯಾರೀಸ್ ಅಂತ ನೀವು ಟೈಪ್ ಮಾಡಿ ಇನ್ಸ್ಟಾಗ್ರಾಮಲ್ಲಿ ಹೋಗಿ ಸರ್ಚ್ ಮಾಡಿ ಬರುತ್ತೆ. ಅಲ್ಲಿ ನಮ್ಮ ಒಂದು ಪೇಜನ್ನು ನೀವು ದಯಮಾಡಿ ಫಾಲೋ ಮಾಡಿ ಅಂತ ಹೇಳ್ತಾ ಈಗ ಈ ಒಂದು ವಿಡಿಯೋ ನಿಮಗೆ ತೋರಿಸ್ತೀವಿ ನೋಡಿ ಗೃಹಿಣಿಯರೇ. ನೋಡಿ ಗೃಹಿಣಿಯರೇ, ಇದೇ ಅದು ಸ್ಯಾರಿ. ಇದು ನೋಡಿ ಬೆಂಟ್ಯಾಕ್ಸ್ ಬಾರ್ಡ್ರ್ ಬರುತ್ತೆ. ಇದು ನೋಡಿ ಈ ಥರ ಈ ಮಧ್ಯದಾಗ ಖಾಲಿ ಇದ್ದು ಈ ಕೆಳಗಡೆನೂ ಬಾರ್ಡ್ರ್ ಇದ್ದು ಮೇಲ್ಗಡೆನೂ ಬಾರ್ಡ್ರ್ ಇದೆ. ಇದನ್ನು ನಾವು ಬೆಂಟ್ಯಾಕ್ಸ್ ಬಾರ್ಡರ್ ಅಂತೇಳಿ ನಾವು ಕಾಲ್ ಮಾಡ್ತೀವಿ. ಓಕೆ, ಇದು ಟಾಪ್ ಸೈಡ್ ಏನು ಬರಲ್ಲ, ಇದು ಓನ್ಲಿ ಸಿಂಗಲ್ ಸೈಡ್ ಮಾತ್ರ ಬೆಂಟ್ಯಾಕ್ಸ್ ಬಾರ್ಡ್ರು ಬರುತ್ತೆ ಗೃಹಿಣಿಯರೇ. ಇದು ಕಲರ್ ವೈಸ್ ನೋಡ್ತಾ ಹೋಗಿ, ಕಲರ್ ವೈಸ್ ನೋಡ್ತಾ ಹೋಗಿ ಗೃಹಿಣಿಯರೇ. ಗೃಹಿಣಿಯರೇ, ಇದು ಸ್ಯಾರಿ ಈಗ ತೋರಿಸಿದ್ವಲ್ಲ ನಿಮಗೆ, ಇದು ಸ್ಯಾರಿ ಪಲ್ಲು ಬರುತ್ತೆ. ಇದು ನೋಡಿ ಬಾಟಲ್ ಗ್ರೀನ್ ಇದ್ದಿದ್ರೆ ಇದು ಪ್ಲೈನು ಬ್ಲೌಸ್ ಪೀಸ್ ಬರುತ್ತೆ. ನೆಕ್ಸ್ಟ್ ನೋಡಿ ಇದು ಪ್ರಿಂಟೆಡು ಈ ಥರ ಬರ್ತಾ ಹೋಗುತ್ತೆ ಗೃಹಿಣಿಯರೇ. ಓಕೆ ನೋಡಿ ಗೃಹಿಣಿಯರೇ, ಇದೊಂದು ಸ್ಯಾರಿ ನೀವು ನೋಡಿದ್ರಿ. ಇದು ನಿಮಗೆ ಸ್ಯಾರಿ ಇದು ಬೇಕು ಅಂತ ಅಂದರೆ ನನಗೆ ನಮ್ಮ ಸ್ಕ್ರೀನ್ ಮೇಲೆ ಹಾಗೂ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಮ್ಮ ಕಾಂಟ್ಯಾಕ್ಟ್ ನಂಬರು, ಡೀಟೇಲ್ಸು, ಅಡ್ರೆಸ್ ಎಲ್ಲ ಇರುತ್ತೆ. ನೀವು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ಇದು ಸ್ಯಾರಿ ಪ್ರೈಸ್ ಬಂದು ನಿಮಗೆ 1500 ರೂಪಾಯಿ ಆಗುತ್ತೆ. ಫ್ರೀ ಶಿಪ್ಪಿಂಗ್ ಇರುತ್ತೆ. Across India courier facility available ಇರುತ್ತೆ. ನೆಚ್ಚಿನ ಗೃಹಿಣಿಯರೇ, ನಿಮ್ಮನೆಯಲ್ಲಿ ಯಾವುದೇ ರೀತಿಯಾದಂಥ ಒಂದು ಮದುವೆ ಶುಭ ಸಮಾರಂಭ ಏನಾರು ಇದ್ದರೆ ನಮ್ಮ ಮನೆಗೆ ವಿಸಿಟ್ ಮಾಡಿ. ಇದು ಮನೆಯಲ್ಲಿ ಮಾರಾಟ ಮಾಡ್ತಾ ಇರ್ತಕ್ಕಂಥದ್ದು. ಶ್ರೀ ಗುರು ಪರಪ್ಪಸ್ವಾಮಿ ದೇವಸ್ಥಾನ ರಸ್ತೆ, ಕಲ್ಲೂರು, ಗುಬ್ಬಿ ತಾಲೂಕು, ತುಮಕೂರು ಜಿಲ್ಲೆ. ಇದು MG Mahalingaiah ಸೀರೆ ಮನೆ ಅಂತ ಹೇಳ್ಬಿಟ್ಟು ನೆಚ್ಚಿನ ಗೃಹಿಣಿಯರೇ ನೆನ್ಪಿಟ್ಕೊಳ್ಳಿ. ನಮ್ಮದು ಆಗಲೇ ತಾನೇ ನಿಮ್ಗೆ ಹೇಳಿದ್ವಿ, ಇನ್ಸ್ಟಾಗ್ರಾಮಲ್ಲಿ ಚಿರಂಜೀವಿ ಸ್ಯಾರೀಸ್ ಅಂತ ಸಹ ನೀವು ಹೋಗಿ ಸರ್ಚ್ ಮಾಡ್ಬೋದು. ಅದರಲ್ಲೂ ನಾವು ರೀಲ್ಸು ಮತ್ತು ಹೊಸ ಹೊಸ ಡಿಸೈನ್ಸ್ ಬಂದಿದ್ದೆಲ್ಲ ಅಪ್ಡೇಟ್ ಮಾಡ್ತಾ ಹೋಗ್ತೀವಿ ನೆಚ್ಚಿನ ಗೃಹಿಣಿಯರೇ. ಮತ್ತು ನೀವು ಏನಾರು ರಿಸೇಲರ್ ಆಗಿದ್ದರೆ ಅಂದರೆ ನಾವು ಹೋಲ್ಸೇಲ್ ಪ್ರೈಸ್ ಸಹ ಕೊಡ್ತೀವಿ. ನೀವೇನಾರು ಮನೆಯಲ್ಲಿ ಏನಾದ್ರು ಮಾರಾಟ ಮಾಡ್ತಾಯಿದ್ದೀರಿ ಅಥವಾ ನಮ್ಮದೊಂದು ಅಂಗಡಿ ಇದೆ, ಶೋರೂಮ್ ಇದೆ ಅಂತಂದರೆ ನಮಗೆ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ ಅಥವಾ ಕಾಲ್ ಮಾಡಿ ನಮ್ಮನ್ನು ಸಂಪರ್ಕ ಮಾಡೋ ಹಾಗಿದ್ದರೆ ನೀವು ಮಾಡ್ಬೋದು. ಅಂದರೆ ನಮ್ಮ ಮಗ್ಗದ ಸ್ಯಾರಿಗಳು ಅದೆಲ್ಲ ನಾವು ನಿಮಗೆ ಹೋಲ್ಸೇಲ್ ಪ್ರೈಸ್ ಸಹ ಕೊಡ್ತೀವಿ. ರೇಷ್ಮೆ, ಕಾಟನು, ಆರ್ಟ್ ಸಿಲ್ಕು ಈ ಥರದ್ದೆಲ್ಲ ನಾವು ಮಗ್ಗದಲ್ಲಿ ತಯಾರು ಮಾಡೋದು. ನೆಚ್ಚಿನ ಗೃಹಿಣಿಯರೇ, ನೀವೆಲ್ಲ ಶೋರೂಮ್ಗಳಲ್ಲೆಲ್ಲ ನೀವು ತಗೊಳ್ಳೋ ಬದಲು ನಮ್ಮಂಥ ನೇಕಾರರ ಬಳಿ ನೀವು ಸೀರೆಗಳನ್ನು ತಗೊಳ್ಳಿ. ಇದರಿಂದ ಒಂದು ನೇಕಾರರ ಜೀವನ ಹಸನಗೊಳ್ಳುತ್ತೆ ಅಂತ ಹೇಳೋಕ್ಕೆ ನಾನು ಬಯಸ್ತಾ ಇದ್ದೀನಿ. ಸಾಧ್ಯವಾದಷ್ಟು ಈ ಒಂದು ವಿಡಿಯೋನ ಒಂದು 5 ಗ್ರೂಪ್ಗೆ ಅಥವಾ ಸೀರೆ ಪ್ರಿಯರು ಯಾರಿದ್ದಾರೆ ಅವ್ರಿಗೆ ಒಂದು 25 ಜನಕ್ಕೆ ನೀವು ಇದೊಂದು ವಿಡಿಯೋ ಶೇರ್ ಮಾಡೋದ್ರ ಮುಖಾಂತರ ನಮ್ಮ ಒಂದು MG Mahalingaiah ಸೀರೆ ಮನೆ ಯೂಟ್ಯೂಬ್ ಚಾನಲನ್ನು ಬೆಂಬಲಿಸಿ ಅಂತ ಹೇಳ್ತಾ ಮುಂದಿನ ಒಂದು ವಿಡಿಯೋಗಾಗಿ ಕಾಯ್ತಾ ಇರಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್, ವಂದನೆಗಳು.